ಕಡಂಗ ಕಾಕೋಟುಪರಂಬು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೊಳ್ಳುಂಬಾಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ವಿರಾಜಪೇಟೆ ಶಾಸಕರಾದ ಎ ಎಸ್ ಪೊನ್ನಣ್ಣ ಅವರ ಐವತ್ತೊಂದನೇ ಹುಟ್ಟುಹಬ್ಬದ ಪ್ರಯುಕ್ತ ಬೊಳ್ಳುಂಬಾಡು ಪಾರಾಣೆ ಕುಂಜಿಲಗೇರಿ ಗ್ರಾಮದ ಕಾಂಗ್ರೆಸ್ ಕಾರ್ಯಕರ್ತರು ವಿದ್ಯಾರ್ಥಿಗಳಿಗೆ ಕೊಡೆ ಮತ್ತು ವಸ್ತ್ರಗಳನ್ನು ವಿತರಿಸಿದರು. ಈ ಸಂದರ್ಭ ಬಟ್ಟಿಕಾಳಂಡ ರಾಜ ದಿನೇಶ್, ದಯಾರೈ, ಬೋವೇರಿಯಂಡ ಅಜಿತ್, ಚಿಯಂಡಿರ ಲೋಕೇಶ್ ಮಾದಯ್ಯ, ಪಾಲಕಂಡ ಪ್ರವೀಣ್, ಚೊಟ್ಟೇರ ರಮೇಶ್, ಜಗನ್, ಅಲ್ಲಪಿರ ಜೀವನ್, ಮುಂಡಂಡ ಅನಿಲ್, ಚರ್ಮಂಡ ಲವ, ಶಾಲಾ ಶಿಕ್ಷಕರು ಪಾಲ್ಗೊಂಡಿದ್ದರು. KODAGU CHANNEL news, Noufal, Kadanga.
ಇವತ್ತು ಕುಂಜಲಗಿರಿ ಗ್ರಾಮದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬೆಳ್ಳಮಾಡು ಪ್ರಾಥಮಿಕ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಸೇರಿದ್ದೀವಿ. ಈ ದಿನ ನಮ್ಮ ನೆಚ್ಚಿನ ನಾಯಕರಾದಂಥ ಹಾಗೂ ಶಾಸಕರಾದಂಥ ನಮ್ಮ ಎ ಎಸ್ ಪೊನ್ನಣ್ಣನವರ ಐವತ್ತೊಂದನೇ ಹುಟ್ಟುಹಬ್ಬದ ಆಚರಣೆಗಾಗಿ ನಾವು ಸರ್ಕಾರಿ ಈ ಪ್ರಾಥಮಿಕ ಶಾಲೆಯಲ್ಲಿ ಆ, ವಿದ್ಯಾರ್ಥಿಗಳಿಗೆ ಸ್ವೆಟರ್ ಮತ್ತು ಕೊಡೆಗಳನ್ನು ವಿತರಿಸ್ತೀವಿ. ಹಾಗೆ ಸಿಹಿ ತಿಂಡಿಗಳನ್ನು ಹಂಚಲು ಬಂದಿರ್ತೀವಿ. ಈ ಕಾರ್ಯಕ್ರಮವನ್ನು ಈಗ ನಡೆಸಲಿದ್ದೀವಿ.